ರಾಜ್ಯಾದ್ಯಂತ ಭೀಕರ ಬರಗಾಲ ಆವರಿಸ್ಬಿಟ್ಟಿದೆ. ರಾಜ್ಯದ ಹಲವೆಡೆ ಹೋಳಿಗೆ ಬ್ರೇಕ್ ಬೀಳುವ ಸಾಧ್ಯತೆ ಕೂಡ ಇದೆ. ಧಾರವಾಡ ಜಿಲ್ಲೆಯಲ್ಲಿಯೂ ಈ ಬಾರಿ ರೈನ್ ಡ್ಯಾನ್ಸ್ಗೆ ಬ್ಯಾನ್ ಮಾಡೋದಕ್ಕೆ ಜಿಲ್ಲಾಡಳಿತ ಚಿಂತನೆ ನಡೆಸಿದೆಯಂತೆ.
ಭೀಕರ ಬರಗಾಲಕ್ಕೆ ಧಾರವಾಡ ಜಿಲ್ಲೆ ತತ್ತರಿಸಿ ಹೋಗಿದೆ. ಜಿಲ್ಲೆಯಲ್ಲಿ ಒಂದೇ ಒಂದು ನದಿ ಇಲ್ಲ. ಬೆಳಗಾವಿ ಜಿಲ್ಲೆಯ ಮಲಪ್ರಭಾ ಜಲಾಶಯವೇ ಹುಬ್ಬಳ್ಳಿ ಧಾರವಾಡ ಜಿಲ್ಲೆಯ ಜೀವಾಳ. ಜಿಲ್ಲೆಯ ಬಹುತೇಕ ಗ್ರಾಮಗಳಿಗೆ ನೀರು ಪೂರೈಸುವ ಜಲಮೂಲ. ಆದರೆ ಈ ಬಾರಿ ಮಲಪ್ರಭಾ ಜಲಾಶಯದಲ್ಲೂ ನೀರಿನ ಮಟ್ಟ ಪಾತಾಳಕ್ಕೆ ಕುಸಿಯುತ್ತಿದೆ. ಹಳೆ ಹುಬ್ಬಳ್ಳಿಯ 22 ವಾರ್ಡ್ಗಳಿಗೆ ನೀರು ಪೂರೈಸುವ ನೀರಸಾಗರ ಜಲಾಶಯದಲ್ಲಿಯೂ ನೀರಿನ ಮಟ್ಟ ಕುಸಿಯುತ್ತಿದೆ. ಪರಿಸ್ಥಿತಿ ಇಷ್ಟೊಂದು ಭೀಕರವಾಗಿದ್ರೂ ಹೋಳಿ ಹುಣ್ಣಿಮೆ ಪ್ರಯುಕ್ತ ಹುಬ್ಬಳ್ಳಿ ಹಾಗೂ ಧಾರವಾಡದ ಹಲವೆಡೆ ಸಾರ್ವಜನಿಕವಾಗಿ ಕೃತಕ rain dance ಆಯೋಜಿಸಲಾಗಿದೆ. ಆದರೆ ಇದರಿಂದ ಸಾಕಷ್ಟು ನೀರು ಪೋಲಾಗುತ್ತೆ. ಹೀಗಾಗಿ ರೈನ್ ಡ್ಯಾನ್ಸ್ಗೆ ನಿರ್ಬಂಧ ಹಾಕಬೇಕು ಅನ್ನೋ ಆಗ್ರಹ ಕೂಡ ಕೇಳಿ ಬರ್ತಿದೆ.
ಇದೊಂದು ಸಲ ನೀರಿನ ಬವಣೆ ಇರೋದ್ರಿಂದ ಮತ್ತು ಇಡೀ ಜಿಲ್ಲೆಯಾದ್ಯಂತ ರೈತರು ನೀರಿನ ಬವಣೆಯಿಂದ ಬಳಲ್ತಾ ಇರೋದ್ರಿಂದ ಕುಡಿಯೋ ನೀರು ಮತ್ತು ಕೃಷಿಗೆ ನೀರು ಮತ್ತು ಇದಕ್ಕೂ ನೀರು ಬೇಕಾದ್ರೆ ನೀರು ಡೆಫಿನೆಟ್ಲಿ ಶಾರ್ಟೇಜ್ ಆಗ್ತದೆ. ಅಂತ ಸಂದರ್ಭದಲ್ಲಿ ಎಲ್ಲ ಪ್ರಜ್ಞಾವಂತ ನಾಗರಿಕರು, ವಿಶೇಷವಾಗಿ ಹೋಳಿ ಹಬ್ಬ ಆಚರಣೆ ಮಾಡೋರು ಮತ್ತು ನೀರಿನ ಡ್ಯಾನ್ಸ್ ಮಾಡೋರು ಕೂಡ ಅಷ್ಟೇ ಇದನ್ನ ಗಂಭೀರವಾಗಿ ಪರಿಗಣಿಸಿ ಇದೊಂದು ಸಲ ನೀರಿನ ಡ್ಯಾನ್ಸ್ ಅನ್ನ ಅವಾಯ್ಡ್ ಮಾಡಿ ಸಿಂಪಲ್ ಅಂಡ್ ಬೆಸ್ಟ್ ನೀವು ಹೋಳಿ ಹಬ್ಬ ಆಚರಣೆ ಮಾಡಿದ್ರೆ ನೀರು ಉಳಿತಾಯ ಆಗ್ತದ, ನಾಗರಿಕರು ಅನುಕೂಲ ಆಗ್ತದ.
ಸಾರ್ವಜನಿಕವಾಗಿಯೇ ಅನೇಕರು ಟ್ಯಾಂಕರ್ ನೀರು ಬಳಸಿ rain dance ಆಯೋಜನೆಗೆ ಮುಂದಾಗಿದ್ದಾರೆ. ಆದರೆ ಜಿಲ್ಲೆಯ 153 ಹಳ್ಳಿಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆಯಾಗೋ ಸಾಧ್ಯತೆ ಇದೆ ಅಂತ ಜಿಲ್ಲಾಡಳಿತ ಗುರುತಿಸಿದೆ. ಇಂತಹ ಸಂದರ್ಭದಲ್ಲಿ ನೀರು ಪೋಲಾಗುವುದನ್ನ ತಡೆಯಲು ಜಿಲ್ಲಾಡಳಿತ ಕಟ್ಟೆಚ್ಚರ ವಹಿಸಿದೆ. rain dance ಬ್ಯಾನ್ ಬಗ್ಗೆ ನಿರ್ಧಾರ ಮಾಡುತ್ತೇವೆ ಅಂತ ಜಿಲ್ಲಾಧಿಕಾರಿ ಹೇಳಿದ್ದಾರೆ. ಧಾರವಾಡ ಜನ ಪ್ರಜ್ಞಾವಂತರಂತೆ ವರ್ತಿಸಿ ನೀರು ಪೋಲು ಮಾಡದಂತೆಯೇ ಹೋಳಿ ಹಬ್ಬ ಆಚರಿಸುವ ಬಗ್ಗೆ ಚಿಂತಿಸಬೇಕಿದೆ. ಜನರೇ ಸ್ವಯಂ ಪ್ರೇರಣೆಯಿಂದ rain dance ಕೈಬಿಡ್ತಾರಾ ಅಥವಾ ಜಿಲ್ಲಾಡಳಿತವೇ ನಿರ್ಬಂಧ ಹಾಕುತ್ತಾ ಕಾದು ನೋಡಬೇಕಿದೆ. DV Kammar, Republic Kannada, Dharwad.